ನಮಸ್ಕಾರ. ನಾವು ಹಿಂದಿನ ಸಂಚಿಕೆಯಲ್ಲಿ ಉಪನಿಷದ್ ಬಗ್ಗೆ ಮಾತಾಡಿದ್ದು. ಅಂದರೆ ಓಶೋ ಅವರು ಉಪನಿಷದ್ ಬಗ್ಗೆ ಏನು ಹೇಳ್ತಾರೆ ಅಂತಕ್ಕಂಥದ್ದು. ಉಪನಿಷತ್ತಿನ ಅರ್ಥವನ್ನು ಓಶೋ ಅಷ್ಟು ಸಾಂಗವಾಗಿ ಸುಲಭವಾಗಿ ಹೇಳಿದಂಥ ವ್ಯಕ್ತಿ ಬೇರೆ ಯಾರೂ ಇಲ್ಲ ಅಂತಕ್ಕಂಥದ್ದು ನನ್ನ ಅನಿಸಿಕೆ ಮಾತ್ರ ಅಲ್ಲ, ಜಗತ್ತಿನ ಎಲ್ಲ ತತ್ವಜ್ಞಾನಿಗಳ ಅನಿಸಿಕೆ. ಇಲ್ಲಿ ಶದ್ ಅಂದರೆ ನಿಲುಗಡೆ ಆಗೋದು ಅಂತಕ್ಕಂಥದ್ದು ಒಂದು ಅರ್ಥ. ಮತ್ತೊಂದು ಅರ್ಥ ಏನು ಅಂತಂದರೆ ಮನುಷ್ಯ ಒಂದು ಕಡೆ ನಿಲುಗಡೆ ಆಗ್ತಕ್ಕಂಥದ್ದು, ಅಂದರೆ ಮೌನವಾಗಿರೋದು ಅಂತ ಮೊದಲನೇ ಅರ್ಥ. ಎರಡನೇ ಅರ್ಥ ನಿಲುಗಡೆಗೊಳ್ಳೋದು ಅಂತ ಅರ್ಥ. ನಿಲುಗಡೆಗೊಳ್ಳೋದು ಅಂದರೆ ಏನು? ಮನುಷ್ಯನ ಮನಸ್ಸಿನಲ್ಲಿ ಆತಂಕ, ಗೊಂದಲ, ಅನಿಶ್ಚಿತತೆ ಇಂಥದ್ದೆಲ್ಲ ಇರ್ತದೆ. ಅಂಥದ್ದನ್ನೆಲ್ಲ ನಾವು ಕಳ್ಕೊಂಡು ಮೌನವಾಗಿ ನಮ್ಮ ಅನಿಶ್ಚಿತತೆಯನ್ನು, ಗೊಂದಲವನ್ನು ಕಳ್ಕೊಂಡು ಒಂದು ಕಡೆ ನಿಲುಗಡೆಯಾಗ್ತಕ್ಕಂಥದ್ದಕ್ಕೆ ಶದ್ ಅಂತಕ್ಕಂಥ ಪದ ಅಂತ ಓಶೋ ವ್ಯಾಖ್ಯಾನ ಮಾಡ್ತಾರೆ. ಯಾವಾಗ ಮನುಷ್ಯ ಒಂದು ಕಡೆ ನಿಲುಗಡೆ ಆಗ್ತಾನೋ, ನಿಲ್ತಾನೋ, ಒಂದು ತಟಸ್ಥವಾಗ್ತಾನೋ, ಆಗ ಅವನಿಗೆ ಈ ಜಗತ್ತಿನಲ್ಲಿರ್ತಕ್ಕಂಥ ಸ್ಥಿತ ಯಾವುದು, ಅಸ್ತಿತ್ವ ಯಾವುದು ಅಂತಕ್ಕಂಥ ಅನುಭವ ಆಗ್ತದೆ. ಅಸ್ತಿತ್ವವನ್ನು, ಆ ನಿಜವಾದ ಅಸ್ತಿತ್ವವನ್ನು ತಿಳ್ಕೊಳ್ತಕ್ಕಂಥದ್ದೇ ಶದ್ ಅಂತಕ್ಕಂಥ ಪದದ ಅರ್ಥ ಅಂತ ಓಶೋ ಹೇಳ್ತಾರೆ. ಮತ್ತೊಂದು ಪದದ ಅರ್ಥವನ್ನು ಓಶೋ ಹೇಳ್ತಾರೆ. ನೀವೀಗ ಕತ್ತಲೆಯಲ್ಲಿದ್ದೀರಿ, ಗೊಂದಲದಲ್ಲಿದ್ದೀರಿ, ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದು ನಿಮಗೆ ಸರಿಯಾಗಿ ಗೊತ್ತಿಲ್ಲ. ನಿಮಗೆ ಅಂದರೆ ನನಗೂ ಸಹ ಗೊತ್ತಿಲ್ಲ. ಆಗ ನಾವೇನು ಮಾಡ್ತೀವಿ, ಅದನ್ನು ತಿಳ್ಕೊಳ್ಳೋದಕ್ಕೋಸ್ಕರ ಯಾವುದಾದ್ರೂ ಗುರು ಹತ್ರ ಹೋಗ್ತೀವಿ. ಅವನು ಬೌದ್ಧ ಗುರು ಆಗಿರ್ಬೋದು, ಲಾವೋಟ್ಸೆ ಆಗಿರ್ಬೋದು, ಜರಾತ್ಕೃಷ್ಟ ಆಗಿರ್ಬೋದು, ಜೀಸಸ್ ಆಗಿರ್ಬೋದು, ಮೊಹಮ್ಮದ್ ಆಗಿರ್ಬೋದು, ಯಾರೋ ಒಬ್ಬ ಗುರು ಆಗಿರ್ಬೋದು. ಆ ಗುರು ಏನು ದೈವತ್ವವನ್ನು ಕಂಡುಕೊಂಡಿರ್ತಾನೆ, ದೇವರನ್ನು ನೋಡಿರ್ತಾನೆ ಅಥವಾ ದೇವರ ಅಸ್ತಿತ್ವವನ್ನು ತಿಳ್ಕೊಂಡಿರ್ತಾನೆ. ಅಂಥವರನ್ನು ನಾವು ಭೇಟಿ ಮಾಡ್ತೀವಿ, ಅವರನ್ನು ನಾವು ಸಮೀಪಿಸ್ತೀವಿ. ಇಲ್ಲಿ ಶದ್ ಅಂತಕ್ಕಂಥ ಮತ್ತೊಂದು ಅರ್ಥ ಅವ್ರನ್ನ ಸಮೀಪಿಸೋದು ಅಂತಕ್ಕಂಥ ಅರ್ಥ. ಇಲ್ಲಿ ಉಪ ಅಂದ್ರೇನು? ಸಮೀಪ, ಹತ್ತಿರ ಅಂತ. ಶದ್ ಅಂದರೆ ಕೂತ್ಕೊಳ್ಳೋದು, ನೀ ಅಂದರೆ ನಿರಹಂಕಾರ ಅಂತ, ಅಹಂಕಾರ ಭಾವವನ್ನು ತೋರೋದು. ಉಪ ಅಂದರೆ ಹತ್ತಿರವಾಗಿ, ಹತ್ತಿರವಾಗಿ ಅಂದರೆ ಗುರುವಿನ ಹತ್ತಿರವಾಗಿ ಅಂತ. ಅಂದರೆ ಗುರುವಿನ ಹತ್ತಿರದಲ್ಲಿ, ನೀ ಅಂದರೆ ಆ ನಿರಹಂಕಾರದಿಂದ ನಮ್ಮ ಎಲ್ಲ ಅಹಂಕಾರಗಳನ್ನ ತೊರೆದು, ನನಗೆಲ್ಲ ಗೊತ್ತು ಅಂತಕ್ಕಂಥ ಭಾವನೆಯನ್ನು ಎಲ್ಲವನ್ನೂ ಸಹ ತೊರೆದು ಷದ್ ಕೂತ್ಕೊಳ್ಳೋದು ಅಂತಕ್ಕಂಥದ್ದು ಉಪನಿಷತ್ತಿನ ಅರ್ಥ. ಯಾವಾಗ ಒಬ್ಬ ಮನುಷ್ಯ, ಒಬ್ಬ ವ್ಯಕ್ತಿ ಉಪನಿಷತ್ಗೆ ಒಳಗಾಗ್ತಾನೋ, ಅಂದರೆ ಗುರುವಿನ ಹತ್ತಿರದಲ್ಲಿ, ಗುರುವಿನ ಸಾಮರಸ್ಯದಲ್ಲಿ, ಗುರುವಿನ ಜೊತೆ ಅನ್ಯೋನ್ಯತೆಯಲ್ಲಿ ತನ್ನ ಎಲ್ಲ ಅಹಂಕಾರಗಳನ್ನು ತೊರೆದು ಅವನ ಮುಂದೆ ಕೂತ್ಕೊಂಡು ಜ್ಞಾನವನ್ನು ಪಡ್ಕೋತಾನೋ, ಅವನು ಒಬ್ಬ ಸುಸ್ಥಿರ ವ್ಯಕ್ತಿ ಆಗ್ತಾನೆ. ಅವನಲ್ಲಿರ್ತಕ್ಕಂಥ ಗೊಂದಲಗಳು ಹೋಗ್ತವೆ. ಅದೊಂದು ಅಭೀಪ್ಸೆ, ಪ್ರಾರ್ಥನಾ ರೀತಿ ಅಂತಕ್ಕಂಥದ್ದನ್ನು ಅವರು ನಮ್ಮ ಓಶೋ ಹೇಳ್ತಾರೆ. ಇಲ್ಲಿ ಇದನ್ನೇ ಉಪನಿಷದ್ ಅಂತ ಹೇಳ್ತಾರೆ. ಬೌದ್ಧಿಕವಾಗಿ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಮನುಷ್ಯ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸ್ಥಿರತೆಯನ್ನು, ಅಸ್ತಿತ್ವವನ್ನು ಅರಿತುಕೊಳ್ತಕ್ಕಂಥದ್ದಕ್ಕೆ ಉಪನಿಷದ್ ಅಂತಕ್ಕಂಥ ಪದ ಸರಿಯಾದಂಥ ವ್ಯಾಖ್ಯಾನ ಅಂತಕ್ಕಂಥದ್ದು ಓಶೋ ಭಗವಾನರ ಇಂಗಿತ. ಅವರು ಓಶೋ ಸುಮಾರು 650 ಪುಸ್ತಕಗಳನ್ನ ಬರೆದಿದ್ದರು. ಅವರ ಪುಸ್ತಕಗಳು ಇವತ್ತಿಗುವರೆಗೆ 35 ಭಾಷೆಗಳಿಗೆ ಭಾಷಾಂತರವಾಗಿವೆ. ಇವತ್ತಿಗೂ ಒಂದಲ್ಲ ಒಂದು ಭಾಷೆಯಲ್ಲಿ ಮುದ್ರಣ ಆಗ್ತಾನೇ ಇವೆ, ಮಾರಾಟ ಆಗ್ತಾನೇ ಇವೆ. ಬೇಕಾದಷ್ಟು ವರ್ಷನ್ಗಳು ಮಾರಾಟ ಆಗ್ತಾಯಿವೆ, ಮುದ್ರಣ ಆಗ್ತಾಯಿವೆ. ಆದರೂ ಓಶೋ ಬಗ್ಗೆ ಜನಗಳಲ್ಲಿ ಇವತ್ತಿಗೂ ಸಹ ತಪ್ಪು ಅಭಿಪ್ರಾಯ ಹೋಗಿಲ್ಲ. ಒಂದು ಸಲ ವಿದೇಶಿ ಮಹಿಳೆ ಒಬ್ಬಳು ಓಶೋನ ನೋಡಬೇಕು, ಅವರ ಒಂದು ಉಪನ್ಯಾಸವನ್ನು ಕೇಳಬೇಕು, ಒಂದು 4 ದಿನ ಭಾರತ ದೇಶದಲ್ಲಿ ಓಶೋ ಹತ್ರ ಇದ್ದು ಬರಬೇಕು ಅಂತ ಬರ್ತಾಳೆ. ಬಂದಾಗ ಅವಳು ಹೇಗೋ ಕಷ್ಟಪಟ್ಟು ಪುಣೆಗೆ ಬರ್ತಾಳೆ, ಬಾಂಬೆಲಿರ್ತಕ್ಕಂಥ ಪುಣೆಗೆ ಬರ್ತಾಳೆ. ಬಂದು ಅಲ್ಲಿ ಒಂದು ಆಟೋ ಹತ್ರ ಹೋಗಿ ನನ್ನ ಓಶೋ ಆಶ್ರಮಕ್ಕೆ ಬಿಡಪ್ಪ ಅಂತ ಕೇಳ್ತಾಳೆ. ಅದಕ್ಕೆ ಆಟೋ ಡ್ರೈವರ್ ಕರ್ಕೊಂಡು ಹೋಗ್ತಾನೆ. ದಾರಿಲಿ ಅವನು ಕೇಳ್ತಾನೆ, ಮೇಡಮ್ ನೀವು ಓಶೋ ಆಶ್ರಮಕ್ಕೆ ಹೋಗ್ತಾ ಇದ್ದೀರಾ ಅಂತ ಅವಳನ್ನು ಕೇಳ್ತಾನೆ. ಹೌದು, ಓಶೋನ ಸೆಕ್ಸ್ ಗುರು ಅಂತ ಕರೀತಾರಲ್ಲ ಎಲ್ಲರೂ, ಅವರಲ್ಲಿ ಆಶ್ರಮದಲ್ಲಿ ಫ್ರೀ ಸೆಕ್ಸ್ ಇದೆ ಅಂತೆ ಅಂತ ಕೇಳ್ತಾನೆ. ಹೌದು ಅಂತ ಹೇಳ್ತಾನೆ. ನೀವು ಮೇಡಮ್ ಮೊದಲು ಯಾವಾಗಲೂ ಆಶ್ರಮಕ್ಕೆ ಹೋಗಿದ್ದೀರಾ, ಅಲ್ಲಿ ಫ್ರೀ ಸೆಕ್ಸ್ ಇರೋದನ್ನ ನೀವು ನೋಡಿದ್ದೀರಾ ಅಂತ ಕೇಳ್ತಾನೆ ಅವನು. ಅದಕ್ಕೆ ಅವಳು ಒಂದೇ ಮಾತನ್ನು ನನ್ನ ಹತ್ರ ಕೇಳ್ತಾಳೆ, ನೀವು ಓಶೋವನ್ನ ನೋಡಿದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ಅವನು, ಇಲ್ಲ ಮೇಡಮ್. ನೀವು ಆಶ್ರಮಕ್ಕೆ ಯಾವಾಗಲಾದರೂ ಹೋಗಿದ್ದೀರಾ? ಇಲ್ಲ ಮೇಡಮ್.
ನೀವು ಅವ್ರ ಭಾಷಣ ಕೇಳಿದ್ದೀರಾ? ಇಲ್ಲ ಮೇಡಮ್. ಹೋಗಲಿ, ಅವ್ರ ಪುಸ್ತಕನ ಓದಿದ್ದೀರಾ? ಇಲ್ಲ ಮೇಡಮ್. ಅಂದಮೇಲೆ ನೀನು ಅವರ ಆಶ್ರಮಕ್ಕೆ ಹೋಗಿಲ್ಲ, ಅವರ ಉಪನ್ಯಾಸವನ್ನು ಕೇಳಿಲ್ಲ, ಅವರ ಪುಸ್ತಕಗಳನ್ನು ಓದಿಲ್ಲ, ಮತ್ತು ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ನೀನು ನನ್ನ ಮುಂದೆ ಈ ಥರ ಹೇಳ್ತಾ ಇದೆಯಲ್ಲ, ಇನ್ನೊಂದು ಸಲ, ಒಂದೇ ಒಂದು ಸಲ ನೀನು ಓಶೋ ಬಗ್ಗೆ ಮಾತಾಡಿದ್ರೆ ನಿನ್ನ ಮುಖದ ಮೇಲೆ ನಾಲ್ಕು ಬಾರಿಸ್ತೀನಿ ಅಂತ ಆ ವಿದೇಶಿ ಮಹಿಳೆ ಹೇಳ್ತಾಳೆ. ಅಂದರೆ ಆ ವಿದೇಶಿ ಮಹಿಳೆ ಓಶೋವನ್ನು ಚೆನ್ನಾಗಿ ಅರ್ಥಕೊಂಡಿದ್ಲು. ಓಶೋ ಮಾಡಿದಂಥ ಒಂದೇ ಒಂದು ತಪ್ಪು, ಆ ತಪ್ಪೇನಲ್ಲ, ಅವರು ಸತ್ಯವನ್ನು ಹೇಳಿದ್ರು ಅಷ್ಟೆ. ಸೆಕ್ಸ್ ಟು ಸೂಪರ್ ಕಾನ್ಷಿಯಸ್ ಅಂತಕ್ಕಂಥ ಉಪನ್ಯಾಸವನ್ನು ನಡೆಸಿದ್ರು ಮತ್ತು ಅದರ ಬಗ್ಗೆ ಪುಸ್ತಕವನ್ನು ಬರೆದರು. ಇದೊಂದೇ ಒಂದು ವಿಚಾರವನ್ನು ಇಟ್ಕೊಂಡು ಜಗತ್ತು ಅವರನ್ನು ಸೆಕ್ಸ್ ಗುರು ಅಂತ ಕರೀತು, ಅವರನ್ನು ವಿವಾದಾತ್ಮಕ ಗುರುವಾಗಿ ಕಾಣ್ತು, ಕೊನೆಗೆ ಅವರನ್ನು ಜೈಲಿಗೂ ಸಹ ಕಳಿಸ್ತು. ಇದಕ್ಕೆಲ್ಲ ಮುಖ್ಯವಾದಂಥ ಕಾರಣ ಏನು ಅಂದರೆ ಪತ್ರಿಕೆಗಳು. ಪತ್ರಿಕೆಗಳೇ ಅರ್ಧ ಓಶೋವನ್ನು ಆ ಒಂದು ಸ್ಥಿತಿಯಲ್ಲಿ ನೋಡಿದಂಥವು, ಓಶೋ ಬಗ್ಗೆ ಇಲ್ಲದಂಥ ಪ್ರಚಾರವನ್ನು ನಡೆಸಿದಂಥವು ಪತ್ರಿಕೆಗಳು. ಆದರೂ ಸಹ ರವೀಂದ್ರನಾಥ ಠಾಗೂರವರು ಒಂದು ಮಾತನ್ನು ಹೇಳ್ತಾರೆ. ಅವರ ಗೀತಾಂಜಲಿಗೆ ನೊಬೆಲ್ ಬಹುಮಾನ ಬಂದಾಗ ರವೀಂದ್ರನಾಥ ಠಾಗೂರ್ ಹೇಳ್ತಾರೆ, ನಾನು ಸಮುದ್ರದ ದಡದಲ್ಲಿರ್ತಕ್ಕಂಥ ಒಂದು ಮುತ್ತನ್ನು ಎತ್ತಿದ್ದೀನಿ, ಅಷ್ಟಕ್ಕೆ ಇಷ್ಟು ದೊಡ್ಡ ಬಹುಮಾನ ಬಂತು. ಆದರೆ ಸಮುದ್ರದ ಆಳದಲ್ಲಿರ್ತಕ್ಕಂಥ ಅದೆಷ್ಟೋ ಮುತ್ತುಗಳಿವೆ, ಆ ಮುತ್ತುಗಳನ್ನ ಎತ್ತಿದ್ರೆ ಇನ್ನೆಷ್ಟು ಬಹುಮಾನ ಬರ್ಬೋದು ಅಂತ. ರವೀಂದ್ರನಾಥ ಠಾಗೂರನ್ನು ಮೀರಿಸಿ ಬರೆದಂಥವರು ಓಶೋ. ಆದರೆ ಅವರಿಗೆ ಯಾವ ಪ್ರಶಸ್ತಿಗಳು ಬರಲಿಲ್ಲ. ಅವರು ಜಗತ್ತಿನ ಪ್ರಖ್ಯಾತ ತತ್ವಜ್ಞಾನಿಗಳಲ್ಲಿ ಒಬ್ಬರು ಅಂತ, ಜಗತ್ತಿನ 7 ತತ್ವಜ್ಞಾನಿಗಳಲ್ಲಿ ಮೊದಲನೇ ಸಾಲಿಗೆ ನಿಂತಕ್ಕಂಥವರು ಓಶೋ ಭಗವಾನ್. ಆದರೂ ಸಹ ಅವರಿಗೆ ಯಾವ ಪ್ರಶಸ್ತಿನೂ ಬರಲಿಲ್ಲ. ಅವರು ಇರೋವರೆಗೂ ಅವರು ಒಬ್ಬ ವಿವಾದಾತ್ಮಕ ಗುರುವಾಗಿಯೇ ಅವರನ್ನು ಈ ಜಗತ್ತು ನೋಡ್ತು. ಓಶೋ ಸಾಹಿತ್ಯ ಎಂಥದ್ದು ಅಂದರೆ ಹಿಮಾಲಯ ಪರ್ವತಕ್ಕೆ ಕೆಲವರು ಹೋಲಿಸ್ತಾರೆ. ನಮ್ಮಲ್ಲಿ ಅನೇಕ ಪರ್ವತಗಳಿರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ನಂದಿ ಬೆಟ್ಟ ಇರ್ಬೋದು, ಧರ್ಮಸ್ಥಳದ ಬೆಟ್ಟಗಳಿರ್ಬೋದು, ನೀಲಿಯ ತಿರುಪತಿ ಬೆಟ್ಟಗಳಿರ್ಬೋದು, ನೀಲಗಿರಿ ಪರ್ವತಗಳಿರ್ಬೋದು. ಆದರೆ ಅದನ್ನು ಯಾವನ್ನೂ ಸಹ ನಾವು ಹಿಮಾಲಯಕ್ಕೆ ಹೋಲಿಸೋದಕ್ಕೆ ಸಾಧ್ಯನೇ ಇಲ್ಲ. ಆಕಾಶದ ಎತ್ತರಕ್ಕೆ ಬೆಳೆದು ನಿಂತು ಆಕಾಶವನ್ನು ನೋಡ್ತಾ ಇರ್ತಕ್ಕಂಥ, ಆಕಾಶದ ಕಡೆ ತನ್ನ ದೃಷ್ಟಿಯನ್ನು ಹಾಯಿಸಿರ್ತಕ್ಕಂಥ ಎವರೆಸ್ಟ್ ಶಿಖರಕ್ಕೆ ಈ ಓಶೋರವರ ಒಂದು ಸಾಹಿತ್ಯವನ್ನು ನಾವು ಹೋಲಿಸ್ಬೋದು. ಓಶೋ ಸಾಹಿತ್ಯಕ್ಕೆ ನೊಬೆಲ್ ಅಲ್ಲ, ಈ ಜಗತ್ತಿನಲ್ಲಿ ಯಾವುದೇ ಥರದ ಯಾವುದೇ ರೀತಿಯ ಬಹುಮಾನಗಳು ಇಲ್ಲ.
ಯಾವುದೇ ಥರದ ಪ್ರೈಸಸನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಓಶೋ ಕೇವಲ ತಮ್ಮ ತತ್ವಜ್ಞಾನವನ್ನು ಮಾತ್ರ ಹೇಳಲಿಲ್ಲ, ಅವರು ಅನೇಕ ತತ್ವಜ್ಞಾನಿಗಳನ್ನು ಉದಾಹರಣೆಯಾಗಿ ತಂದುಕೊಂಡ್ರು. ಬುದ್ಧ, ಝನ್, ಟಾವೋ ತಂತ್ರ, ಅಷ್ಟಾವಕ್ರ, ಗೀತಾ ದರ್ಶನ, ಶ್ರೀಕೃಷ್ಣ ದರ್ಶನ, Song of Sarah, Mystics of the East, Song of Milarepa, Narada Bhakti Sutra, Brahmasutra, ಉಪನಿಷತ್ತುಗಳು ಇವನ್ನೆಲ್ಲ ತಮ್ಮ ತತ್ವಜ್ಞಾನದಲ್ಲಿ ಅಳವಡಿಸ್ಕೊಂಡ್ರು. ಅವಕ್ಕೆ ಸರಿಯಾದಂಥ ನಿರೂಪಣೆಯನ್ನು ಕೊಟ್ಟರು. ಆದರೆ ಓಶೋರವರನ್ನು ಜಗತ್ತು ಇವತ್ತಿಗೂ ಸಹ ಒಂದು ಕೆಟ್ಟ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು ಹೋಗಿಲ್ಲ. ಓಶೋ ಸಾಹಿತ್ಯವನ್ನು ಯಾರು ಓದ್ತಾರೆ, ಓಶೋವನ್ನು ನಿಜವಾಗಿ ಯಾರು ಅರ್ಥ ಮಾಡ್ಕೋತಾರೆ, ಅವ್ರಿಗೆ ಮಾತ್ರ ಓಶೋ ಅರ್ಥವಾಗ್ತಾರೆ. ಓಶೋ ಸಾಹಿತ್ಯ ಎಂಥದ್ದು ಅಂತಂದರೆ, ನಾವೊಂದು ಕಾಡಿಗೆ ಹೋಗ್ತೀವಿ, ಒಂದು ಕಡೆ ಕುರುಚಲು ಗಿಡಗಂಟಿಗಳು, ಮರಗಳು, ನೀರವವಾಗಿರ್ತಕ್ಕಂಥ ರಾತ್ರಿ, ತುಂಬು ಚಂದಿರನ ಬೆಳಕು, ತಂಗಾಳಿ ತೀಡ್ತಾ ಇದೆ, ಶುಭ್ರವಾಗಿರ್ತಕ್ಕಂಥ ಆಕಾಶದಲ್ಲಿ ಚಂದ್ರ ಪ್ರಕಾಶಮಾನವಾಗಿದ್ದಾನೆ. ಆ ಚಂದ್ರನನ್ನು ನೋಡ್ತಾ ಆ ತಂಗಾಳಿನಲ್ಲಿ, ಆ ನೀರವ ರಾತ್ರಿನಲ್ಲಿ, ಆ ತಂಗಾಳಿನಲ್ಲಿ ತೀಡ್ತಾ ಇರ್ತಕ್ಕಂಥ ತಂಗಾಳಿನಲ್ಲಿ ನಾವು ಶುಭ್ರ ಆಕಾಶದಲ್ಲಿ ನಾವು ಚಂದ್ರನನ್ನು ನೋಡ್ತಾ ಇರ್ತೀವಿ. ಆಗ ಆಗ್ತಕ್ಕಂಥ ಸಂತೋಷ ಓಶೋ ಸಾಹಿತ್ಯವನ್ನು ಓದಿದಾಗ ಆಗ್ತದೆ ಅಂತ ಕೆಲವು ಸಾಹಿತಿಗಳು, ಲೇಖಕರು ಅಭಿಪ್ರಾಯನ ಪಡ್ತಾರೆ. ಅದಂತೂ ಸತ್ಯ ವೀಕ್ಷಕರೇ. ಇಲ್ಲಿಗೆ ನಾನು ಓಶೋ ಸಾಹಿತ್ಯ ಎಷ್ಟು ಹೇಳಿದ್ರೂ ಕಡಿಮೆ, ಸದ್ಯಕ್ಕೆ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದೆ ಓಶೋವಿನ ಭಾರತ ದರ್ಶನದ ಬಗ್ಗೆ ಮಾತಾಡಬೇಕು. ಅದಕ್ಕಿಂತ ಮೊದಲು ಮುಂದಿನ ಸಂಚಿಕೆಯಲ್ಲಿ ಕೇರಳದ ಮಹಾಮಾಂತ್ರಿಕರ ಬಗ್ಗೆ ಮಾತನಾಡ್ತೀನಿ. ತಾವು ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.